ಹಾಯ್ ಫ್ರೆಂಡ್ಸ್, ನೋಡಿರಿ 7 ಗಂಟೆ 10 ನಿಮಿಷ ಆಗೈತಿ. ಬಾಂಡೆ ತಿಕ್ಕಿನಿ, ಕಸ ಹೊಡೆದೀನಿ, ಹಾಲು ಕಾಸಕ್ಕಿಟ್ಟೀನಿ, ಚಹಾ ಮಾಡಕ್ಕಿಟ್ಟೀನಿ, ಪಡ್ಡು ಅನ್ನ ಆಗೈತಿ. ಮೊಸರನ್ನ ಕಟ್ಟಬೇಕಂತ ಮಾಡೀನಿ ಈಗ ಅದಕ್ಕೆ. ಮತ್ತು ಫ್ರೆಂಡ್ಸ್, ಊರಿಗೆ ಹೋಗಿ ಬಂದ್ಮ್ಯಾಗ ಎಲ್ಲ ಸೀರೆಗಳು ಡ್ರೆಸ್ಗಳು ಎಲ್ಲ ಮಡಚಿಟ್ಟು ಬ್ಯಾಗನ್ನು ಸ್ವಚ್ಛ ಮಾಡಿ ಇಟ್ಟೆ. ಟ್ರಿಪ್ನು ಚೆನ್ನಾಗಾಯಿತು, ಮದ್ವೆನೂ ಚೆನ್ನಾಗಾಯಿತು. ಮತ್ತು ಫ್ರೆಂಡ್ಸ್ ನೋಡಿರಿ, ಈ ಥರ ಇರ್ತೈತಿ ನಂದು ಡೈಲಿ ವೀಡಿಯೋಸು. ಏನು ತಿಳ್ಕೊಬೇಡ್ರಿ, ನಾನು ಇರೋ ಥರನ ತೋರ್ಸಕತ್ತೀನಿ. ಈಗ ನಿಮಗೆ ತಪ್ಪಿದರೆ ಕಮೆಂಟ್ ಬಾಕ್ಸ್ ಒಳಗೆ ಹೇಳ್ರಿ. ಮತ್ತು ಫ್ರೆಂಡ್ಸ್, ಭಾಷೆ ಏನಾರ ತಪ್ಪಿದರೆ ಮತ್ತೆ ಪಡ್ಡು, ದ್ವಾಸೆ, ಇಡ್ಲಿ ಏನಾರ ಮಾಡಿದರೆ ನಾನು ಅನ್ನ ಸಾರು ಇಲ್ಲಂದ್ರೆ ಚಿತ್ರಾನ್ನ, ಪಲಾವು ಕಟ್ತೀನಿ ಇವರಿಗೆ. ನಮಗೂ ಆಗುತ್ತೆ, ಇವರಿಗೂ ಆಗುತ್ತೆ. ಮತ್ತು ರಾತ್ರಿ ಬೇರೆ ಅಡುಗೆ ಮಾಡ್ತೀನಿ ನಾನು. ಈ ಥರ ಮಾಡ್ತ ನಾನು ಅವ್ರಿಗೆ ಅಡುಗೆ. ಮತ್ತು ಬೆಳಗ್ಗೆ ಏನಾರು ಚಪಾತಿ ಏನಾರ ಮಾಡಿದರೆ ಚಪಾತಿ, ಅನ್ನ, ಸಾರು, ಪಲ್ಯ ಮಾಡಿ ಮತ್ತು ನಾಷ್ಟ ಮಾಡಿ ಕೊಟ್ಟು ಕಳಿಸ್ತೀನಿ. ಮತ್ತು ರಾತ್ರಿ ಬೇರೆ ಈ ಥರ ಮಾಡ್ತೀನಿ ನಾನು. ಅವ್ರಿಗೆ ಮಾಡಿದ್ದೆ ಮಧ್ಯಾಹ್ನ ನಾವಿಬ್ಬರು ಉಣ್ತೀವಿ, ಮತ್ತು ನಾವು ಬೇರೆ ಉಣ್ಣೋದಿಲ್ಲ. ಈಗ ನಮ್ಮ ಮನೆಯವರು ಹೋದರು ನೋಡಿರಿ. ನಮ್ಮ ವರ್ಣಿಕನ ಎಬ್ಬಿಸಿ 9 ಗಂಟೆ 9 ಗಂಟೆ 15 ನಿಮಿಷ ಆಗೈತಿ ಹೋದರು. ನಾಷ್ಟ ತಿನಿಸ ಕಳಿಸ್ಬಿಡ್ತೀನಿ. ಮಧ್ಯಾಹ್ನ ಊಟ ಮಾಡಿ ಮಕ್ಕಂಡಿವಿ ನೋಡಿರಿ. ಆಟ ಮಾಡಿ ಯಾಕೆ ಸುಸ್ತು ಸುಸ್ತು ಅನ್ನಕತ್ತದ್ಲ ನಮ್ಮ ವರ್ಣಿಕ, ಅದಕ್ಕೆ ಮಗ್ಸಿದ್ನೆ.
ಹಾಯ್ ಫ್ರೆಂಡ್ಸ್, ಬೆಳಗ್ಗೆ ಪಡ್ಡು ಮಾಡಿದ್ನೆ, ತಿಂದು ಅನ್ನ ಮೊಸರು ಕಟ್ಟಿದ್ನೆ. ಈಗ ನೋಡಬೇಕು, ವರ್ಣಿಕನೂ ಟ್ಯೂಷನಿಗೆ ಹೋಗೋಳ 6 ಗಂಟೆಗೆ. ನಾನು ದೀಪ ಹಚ್ಚಿ ಕುಂತೀನಿ. ಮತ್ತು ಫ್ರೆಂಡ್ಸ್, ಈಗ ಅನ್ನ ಒಂದು ಮಾಡಬೇಕು. ಅನ್ನ ಏನಾರ ಒಗ್ಗರಣೆ ಹಾಕಿ ಹಾಕ್ತೀನಿ. ಮತ್ತು ಫ್ರೆಂಡ್ಸ್, ವರ್ಣಿಕ ಅಂತೂ ಭಾಳ ಇದಾಗ್ಬಿಟ್ಟಾಳ. ಇನ್ನು 2 ವಾರ ಸ್ಕೂಲ್ ಸ್ಟಾರ್ಟ್ ಆಗಕ್ಕಿದು. ಮತ್ತು ಫ್ರೆಂಡ್ಸ್, ಬರೇ ಒಂದು 12 ಗಂಟೆ ತನಕ ಕೆಲಸ ಆಕತ್ರಿ. ಆಮ್ಯಾಗ ವರ್ಣಿಕಂದು ಅಭ್ಯಾಸ ಮಾಡಿಸೋದಾಗತ್ತ. ಹಿಂಗಾಗತ್ತೆ ನೋಡ್ರಿ ನನ್ನ ಕೆಲಸ, ಡೈಲಿ ರೊಟೀನ್.
ಎಲ್ಲ ಸ್ವಚ್ಛ ಇಟ್ಕೊಂಡಿದ್ರು ನಮ್ಮ ಮನೆಯವರು. ಬಂದೇನು ಅಷ್ಟ ಮೇಲೆ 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 ಧೂಳ ಹೊಡ್ಕೊಂಡೆ ಆಯಿತು. ಬಾಂಡೆ ತಿಕ್ಕೆಲ್ಲ ಬಂದಿದ್ರು. ಬಂದ್ಮ್ಯಾಗ ಪ್ಯಾಂಟ್ ಶರ್ಟ್ ಒಂದೇ ಇದ್ವು, ಒಗೆದು ಕೊಟ್ಟೆ. ಅವರು ಇನ್ನೂ ಬಂದಿಲ್ಲ ಆಫೀಸ್ಲಿಂದ, ಗಾಡಿ ಬಂದವನ ಅದಕ್ಕೆ. ಮತ್ತು ಫ್ರೆಂಡ್ಸ್, ನೀವೇನು ಮಾಡಕತ್ತೀರಿ ಹೇಳ್ರಿ.
ಊರಿಗೆ ಹೋದ ಕಟ್ಟಿ ಬರ್ತಾರ, ಕೊಟ್ಟ ಮನೆಗೆ ಹೋಗಿ ನಟ್ಟಗ ಮಾಡಕ್ ಸಂಸಾರ. ಊರಿಗೆ ಹೋದ ಕಟ್ಟಿ ಬರ್ತಾರ, ಮನೆಗೆ ಹೋಗಿ ನಟ್ಟಗ ಮಾಡಕ್ ಸಂಸಾರ. ಸಲುವಾಗಿ ತಂದೆ ತಾಯಿಯಿಂದ ಆಗಿನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆಗಿನ ದೂರ. ನಾಗ ಕರ್ದಂಗ ನನ್ನ ಗೆಳೆಯಾರ,
ಬಟ್ಟದವು.
ನನ್ನ ಗೆಳೆಯಾರ.
ಆ ಕಡೆ ಕೂತ್ಕೋ.
ಕಟ್ಟಿ ಬರ್ತಾರ, ಕೊಟ್ಟ ಹೋಗಿ ನಟ್ಟಗ ಮಾಡಕ್ ಸಂಸಾರ.
ಬಾ ಆಂಟಿ.
ಕಾಗಜಿ ಕೈಯಾಗ ಬಿಚ್ಚಿ ಒಗ್ದೇನ ಒಲಿಯಾಗ,
ಮಂದಿಯ ಮಾತ ಮನಗಂಡ ತುಂಬಿಕೊಂಡಿ
ನೀನಿನ ಕಲಿಯಾಕ.
ಹಚ್ಚು ಮಂದಿ ಮಾಡಿರು
ಹಚ್ಚು ಹಚ್ಕೊಂಡು ಯಾಕ ತಲೆಗೆ, ಸುಳ್ಳೊಂದು ಸತ್ತೊಂದು ಎಲ್ಲ ಮಂದಿ ಬಾಯಿಗೆ ಹಾಕಕತ್ತೇನು ಅಳಿಗೆ.
ಸಿಗರೇಟ್ ಸೇತೀನಿ, ಸೇರೇನು ಕುಡಿತೀನಿ,
ಅದು ನಿಂಗ್ ಗೊತ್ತೈತಿ.
ಸೊಕ್ಕಿನವನ
ಬಡತನ ಬಾಳೈತಿ.
ಮನಿದೇವರ
ಮಾಡಿ ಮನಸ್ಸಿನ ಮೋಸ ಮಾಡಂತ ಗೆಳತಿ, ಮೋಸ ಮಾಡಂತ ಗೆಳತಿ.
ಹುಟ್ಟಿದ ಊರಿಗೆ ಹೋದರ ನನ್ನ
ಕಟ್ಟಿ ಬರ್ತಾರ,
ಕೊಟ್ಟ ಮನೆಗೆ ಹೋಗಿ ಮಾಡತಿ
ನಟ್ಟಗ ಸಂಸಾರ.
ಮನಗಂಡ ಮಂದ್ಯಾಗ ಮನಗಂಡ ಮದುವ್ಯಾಗಿ ಮನಗಂಡ ಹುರುಪೀಲೆ.
ಗಂಡ ಉಪ್ಪೇನಿ, ಗಂಡ ಗಂಡ ಹೆಂಗಂತ ಮನಸ್ತೇನೆ.
ನನ್ನ ಗಂಡ ಹಂಗಂತ ನನ್ನ ಗಂಡ ಹಿಂಗಂತ ಮೆರಿಯಾತಿದರ ಪೀಲೆ. ಒಲ್ಲಾಗಿ ಬರಾಣ ವಾರ್ನಿಂಗ ಮಾಡಿಸಿದಿ ಊರು ಮಂದಿ ತರಪೀಲೆ.
ಆನಿಂಗ ಮನಸ್ಸಿಗೆ ತರ್ತೇನೆ.
ಹುಟ್ಟಿದ ಪ್ರೀತಿ ಹೊಳ್ಳಿ ಹುಟ್ಟದಂಗ ಕೋಲೊಗದಿ ಕುರುಪೀಲೆ.
ಪ್ರೀತಿ ವಳ್ಳಿ ಕೊಡ್ತೇನೆ.
ಇಷ್ಟೆಲ್ಲಾದ ಮ್ಯಾಗ ನೀ ಯಾವಕ್ಕಿ ಹೋಗ ಗೊತ್ತಿಲ್ಲ ನನಗ.
ಗೊತ್ತಿಲ್ಲ ನನಗ, ಸೇಡಿಟ್ಟಿ ನನ್ನ ಸಿಟ್ಟಿಲ್ಲ ನಿನ್ನ ಚಂದಂಗ.
ಸೇಡಿಟ್ಟಿ ನನ್ನ ಮ್ಯಾಗ ಸಿಟ್ಟಿಲ್ಲ ನಿನ್ನ ಮ್ಯಾಗ ಇರ ನೀನು ಚಂದಂಗ. ಮರ್ಯಾದೆ ಕಳಿಯಾಕ ನಿಂತರ ನನಗಲ್ಲ ಬಾಳೊತ್ತಿನ ದಗದ.
ಅರಾದ ಕಯ ಬಾಳ ತಿನ್ನದಗದ ಸುಮ್ಮ ತಿಳಿದ.
ಸುಮ್ಮ ಬಿಟ್ಟೆನ ತಿಳಿದ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ.
ಊರಿಗೆ ಹೋದ ಕಟ್ಟಿ ಬರ್ತಾರ, ಕೊಟ್ಟ ಮನೆಗೆ ಹೋಗಿ ನಟ್ಟಗ ಸಂಸಾರ.
ಕೊಟ್ಟ ಮನಿಗೆ ಹೋಗಿ ನಟ್ಟಗ ಮಾಡತಿ ಸಂಸಾರ.
ತಾಸು ಬಿತ್ತಲಿ ಕೆಟ್ಟ
ತಾಸಕ್ಕ ಹೋಗೈತಿ ತಲಿ ಕೆಟ್ಟ. ತಿಂಡಿಲೆ ತಿರಗವನ ತಿರಗಂಗ ಮಾಡಿದಿ ಗಡ್ಡ ಮೀಸಿ ಬಿಟ್ಟ.
ಮಾಡ ಗಂಡ ಮೀಸೆ ಬಿಟ್ಟ.
ಮದಿವ್ಯಾದ ಮ್ಯಾಗ ಹೊಸದಾಗಿ ಓದಿ ಹೊಸ ಸೀರಿ ಉಟ್ಟ.
ಸಾಸಿನದಿ ಮುಟ್ಟ
ಸಿಕ್ಕಾನ ಅಂತ ಸಣ್ಣ ಹಿಡ್ಕೊಂಡಿ ಸಿರಿವಂತನ ಬಟ್ಟ.
ಅಂತ ಸಣ್ಣ ಕಂಡಿಸಿದಂತನ ಪಟ್ಟ.
ಮೂರ್ತೊಲಿ ಕಂಕಣ ಮಾಡಿಸಿ ನಿನಗ ನಿನ ಗಂಡ ಕೊಟ್ಟ.
ಗಂಡನ ಮಾಡಿಸಿ ನಿನಗ ನಿನ್ನ ಗಂಡ ಕೊಟ್ಟ.
ಬಡವನ ಪ್ರೀತಿಗೆ ಬೆಲೆಯಿಲ್ಲ ಗೆಳತಿ ಬಂಗಾರ ದಟ್ಟ.
ಪ್ರೀತಿಗೆ ಬೆಲೆ ಇಲ್ಲ ಗೆಳತಿ ಬಂಗಾರ ದಟ್ಟ.
ಊರ ಬಿಟ್ಟ ದೂರ ಬಂದಿ ಮಂದಿ ಕಣ್ಣಗ ನಟ್ಟ.
ಬಿಟ್ಟ ದೂರ ಬಂದು ನನ್ನ ಕಣ್ಣಗ ನಟ್ಟ, ತಂದೆ ತಾಯಿನ ಬಿಟ್ಟ.
ತಂದೆ ತಾಯಿನ ಬಿಟ್ಟ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ.
ಊರಿಗೆ ಹೋದ ಕಟ್ಟಿ ಬರ್ತಾರ, ಕೊಟ್ಟ ಮನೆಗೆ ಹೋಗಿ ನಟ್ಟಗ ಮಾಡ ಸಂಸಾರ.
ಕೊಟ್ಟ ಮನಿಗೆ ಹೋಗಿ ನಟ್ಟಗ ಮಾಡತಿ ಸಂಸಾರ.